ದೇಶದಲ್ಲಿ ಎಟಿಎಂ ಕೇಂದ್ರಗಳಿಂದ ನಗದು ತೆಗೆದುಕೊಳ್ಳುವ ಪ್ರಮಾಣ ಇಳಿಕೆಯ ಹಾದಿಯಲ್ಲಿ ಸಾಗ್ತಾ ಇದೆ ಅಂತ ಎಟಿಎಂ ನಿರ್ವಹಣಾ ಸಂಸ್ಥೆಯಾದಂತಹ ಸಿಎಂಎಸ್ ಇನ್ಫೋಸಿಸ್ಟಮ್ ತಿಳಿಸಿದೆ. ಕಳೆದ ವರ್ಷದಲ್ಲಿ ಡಿಜಿಟಲ್ ಪಾವತಿಗಳ ಬಳಕೆ ಹೆಚ್ಚಾಗಿರುವುದು ಮತ್ತು ಮಾಸಿಕ ವಹಿವಾಟುಗಳು ಹೊಸ ಎತ್ತರಕ್ಕೆ ತಲುಪಿ ತಲುಪಿರುವುದು ಈಗ ನಗದು ಬಳಕೆಯ ಇಳಿಕೆಗೆ ಪ್ರಮುಖ ಕಾರಣವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶಾದ್ಯಂತ ಪ್ರತಿ ಎಟಿಎಂನಿಂದ ವಿತರಿಸಲಾದಂತಹ ಮಾಸಿಕ ಸರಾಸರಿ ನಗದು ಒಂದು ಪಾಯಿಂಟ್ ಇಪ್ಪತ್ತೊಂದು ಕೋಟಿ ರೂಪಾಯಿನಷ್ಟಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿದ್ದಂತಹ ಒಂದು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿಗೆ ಹೋಲಿಸಿದ್ರೆ ಕುಸಿತವಾಗಿದೆ. ಆದ್ರೂ ಜನ ಒಂದು ಬಾರಿಗೆ ಹಿಂಪಡೆಯುವಂತಹ ಸರಾಸರಿ ಮೊತ್ತ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಹೆಚ್ಚಳವಾಗಿದ್ದು, ಐದ್ ಸಾವಿರದ ಐದ್ನೂರ ಎಂಬತ್ತಾರು ರೂಪಾಯಿನಿಂದ ಐದು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿಗೆ ಏರಿಕೆಯಾಗಿದೆ. ನಗರ ಪ್ರದೇಶಗಳಿಗಿಂತ ಅರೆ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ನಗದು ಹಿಂಪಡೆಯುವ ಪ್ರವೃತ್ತಿ ಹೆಚ್ಚಿದ್ದು, ಮೆಟ್ರೋ ನಗರಗಳಿಗಿಂತ ಇಲ್ಲಿನ ಎಟಿಎಂಗಳಲ್ಲಿ ಹೆಚ್ಚು ಹಣ ವರ್ಗಾವಣೆಯಾಗಿದೆ. ಮಾನ್ಸೂನ್, ಬಿಸಿಲು ಹೆಚ್ಚಳ ಮತ್ತು ಹಬ್ಬಗಳಂತಹ ಅಂಶಗಳು ಸಹ ನಗದು ಬಳಕೆಯ ಮೇಲೆ ಪ್ರಮಾ ಪ್ರಭಾವವನ್ನ ಬೀರಿವೆ. ಇನ್ನು ಇದೇ ವೇಳೆ ಕಳೆದ ವರ್ಷದ ಜಿಎಸ್ಟಿ ಸುಧಾರಣೆಗಳ ನಂತರ ವಿಮಾ ಕ್ಷೇತ್ರದಲ್ಲಿನ ಖರ್ಚು ಶೇಕಡಾ ಮೂವತ್ತೆರಡರಷ್ಟು ವೃದ್ಧಿಯಾಗಿದ್ರೆ, ಶಿಕ್ಷಣ ಮತ್ತು ಮನರಂಜನಾ ಕ್ಷೇತ್ರಗಳಲ್ಲಿ ವೆಚ್ಚ ಇಳಿಕೆ ಕಂಡಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.